Hello Kiladis, welcome back to our channel. ನಾನು ನಿಮ್ಮ shalini. ಎಸ್, ಇವತ್ತಿನ ವಿಡಿಯೋ ಬಂದು ನಾವು ಚಿಕ್ಕಪೇಟೆ vlog ಮಾಡ್ತಾ ಇದೀನಿ. ಅಂದರೆ ಚಿಕ್ಕಪೇಟೆಗೆ ಹೋಗ್ತಾ ಇದೀವಿ ಶಾಪಿಂಗ್ ಮಾಡೋಕ್ಕೆ. ಸೊ ಅದು ಹಂಗೆ ಒಂದು ಸ್ವಲ್ಪ vlog ಮಾಡೋಣ ಅಂತೇಳಿ ಮಾಡೋಕ್ಕೆ ರೆಡಿ ಆಗಿದ್ದೀನಿ ಈಗಾಗಲೇ. ಎಸ್, ಇವಾಗ ನಾವೀಗ ಹೊರಡ್ತಾ ಇದ್ದೀವಿ. ಟೈಮ್ ಬಂದು ಈಗಾಗಲೇ ಮಧ್ಯಾಹ್ನ ಆಗಿಬಿಟ್ಟಿದೆ. ಬೆಳಗ್ಗೆನೇ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಬೆಳಿಗ್ಗೆ ಹೋಗೋಕ್ಕಾಗಿಲ್ಲ. ಪಿಳ್ಕುನ ಸ್ಕೂಲಿಂದ ಕರ್ಕೊಂಡು ಬಂದು ಹೋಗೋಷ್ಟರಲ್ಲಿ ಇಷ್ಟೊತ್ತಾಗೋಯ್ತು. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೇ ಬೆಲ್ ಬಟನ್ನ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿ.
ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವಿಷ್ಟು ಜನನು ಮನೆಯಿಂದ ಆಟೋದಲ್ಲಿ ಬಂದ್ವಿ, ಓಕೆನಾ? ಆಟೋ ಹಂಗೆ ವೀಲಿಂಗ್ ಎತ್ಕೊಂಡು ಧೂಮ ಚಾಲೆ ಅಂತ ಅನ್ಕೊಂಡ್ ಬಂತು. ಆ ರೇಂಜ್ ಬಂತು. ಅಂಕಲ್ ನನ್ನೇ ನೋಡ್ತಾವ್ರೆ, watchman uncle. It's okay, security uncle. ಆ ಚಿಕ್ಕಪೇಟೆಗೆ ಹೋಗ್ತಾ ಇದೀವಿ, ಬನ್ನಿ.
Next station is Peenya.
ಆಮೇಲೆ ಇನ್ನೊಂದೇನ್ ಗೊತ್ತಾ, ಮೆಟ್ರೋ ಸ್ಟೇಷನ್ ಅಲ್ಲಿ ತುಂಬಾ ಜನ ಗೊತ್ತಿರಲ್ಲ, ಫೀಡಿಂಗ್ ರೂಮ್ ಇಟ್ಟಿರ್ತಾರೆ, ಓಕೆನಾ? ಯೂಸ್ ಮಾಡ್ಕೊಳ್ಳಿ. ಫೀಡಿಂಗ್ ಮಾಡಕ್ಕೆ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ರೂಮ್ ಎಲ್ಲ ಇದೆ. ಅದಾದ್ಮೇಲೆ ಮತ್ತೆ ಏನಾದ್ರು ಲಾಕ್ ಮಾಡಿದ್ರೆ ಇಲ್ಲಿ ಸೆಕ್ಯೂರಿಟಿ ಇರ್ತಾರಲ್ಲ, ಅವ್ರನ್ನ ಬಂದು ನೀವು ಕೇಳಿ, ಈ ತರ ಫೀಡ್ ಮಾಡಬೇಕು, ಡೋರ್ ಓಪನ್ ಮಾಡಿ ಅಂತಂದ್ರೆ ಅವರು ಓಪನ್ ಮಾಡಿ ಕೊಡ್ತಾರೆ. ಚಿಕ್ಕಪೇಟೆಗೆ ಕಾಲಿಟ್ವಿ, ಮಳೆ ಬಂತು. ಈಗ ತಾನೇ ಮೆಟ್ರೋ ಸ್ಟೇಷನ್ ಇಳ್ದು ಹಿಂಗ್ ಬಂದ್ವಿ, ಆಗ್ಲೇ ಮಳೆ ನೋಡಿ. ಅಲ್ಲಿಂದ ಹಿಂಗೆ ಬಂದ್ವಿ ಅಷ್ಟೇ, ಇಲ್ಲೇ ಮಳೆ. ಛತ್ರಿ ಎಲ್ಲ ತಂದಿದೀವಿ.
ನೋಡಪ್ಪ, ಯಾವ್ದು ಬೇಕು?
ಎಲ್ಲ ತೆಗಿ.
ಎಸ್, ಫೈನಲ್ ಆಗಿ ಸೆಲೆಕ್ಷನ್ ಎಲ್ಲ ಮುಗೀತು. ಅಲ್ಲಿದೆಯಲ್ಲ ಅಷ್ಟು ಫುಲ್ ತಗೊಂಡ್ವಿ. ಅಂದ್ರೆ ಎಲ್ಲರಿಗೂ ಎರಡೆರಡು ಸ್ಯಾರಿ ತಗೊಂಡಿದ್ದು, ಅಮ್ಮ ಕೊಡ್ಸಿರೋ ಸ್ಯಾರಿ ಇದು. ಡ್ಯಾನ್ಸ್ ರಾಜ ಡ್ಯಾನ್ಸ್ ರಾಣಿನ ರಾಜನ ರಾಣಿ ಕೊಂಡೆ ಎಲ್ಲ ಹಾಕೊಂಡವ್ರು. ಡ್ಯಾನ್ಸ್ ರಾಣಿ ಡ್ಯಾನ್ಸ್ <laughs> ಚೆನ್ನಾಗಿದೆ. ಇದ್ರಲ್ಲೇ ಅಮ್ಮ, ಅಕ್ಕ, ನನ್ನ ತಂಗಿ ಎಲ್ಲ ತಗೊಂಡ್ರು. ನಾನ್ ಮಾತ್ರ ಬೇರೆ ತಗೊಂಡೆ. ಅಂಡ್ ಆಮೇಲೆ ಇದು ಯಾವ್ದಿದು? ಇದೇನ್ ಮೈಸೂರು ಸಿಲ್ಕಾ? ಆಮೇಲೆ ಮೈಸೂರು ಸಿಲ್ಕ್ ಅಲ್ಲಿ ತಗೊಂಡ್ವಿ ಎಲ್ಲಾರು ಒಂದೊಂದು. ಈ ಟೈಪ್ ತಗೊಂಡ್ವಿ ಎಲ್ಲಾರು. ಇದ್ರಲ್ಲಿ ತುಂಬಾ ಚೆನ್ನಾಗಿದೆ.
ಇದೊಂದು ಬಿಚ್ಚಿ ನೋಡ್ಬೇಕಾಯ್ತು ನೋಡ್ದಲ್ವಾ ಇದ್ರಲ್ಲಿ?
ಆ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಆ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಅಲ್ಲ, ಈ ತರ ಬಾರ್ಡರ್ ಬಂದಿದ್ರೆ ತಕ ಚೇಂಜ್ ಮಾಡಿ ತಕ.
ನಾವು ಫುಲ್ಲು ಫುಲ್ಲು ಮಳೆ ಅಂದ್ರೆ ಮಳೆ ಆಯ್ತಾ, ಜಾಸ್ತಿ ಮಳೆ ಬರ್ತಾನೆ ಇದೆ. ನಾವು ಕಾಲಿಕ್ಕಿದೆ ತಡ, ಅಲ್ಲಿವರೆಗೂ ಮಳೆ ಇರಲಿಲ್ಲ. ನಾವು ಕಾಲಿಕ್ಕಿದೆ ತಡ, ಮಳೆ ಫುಲ್ ಜೋರಾಗ್ಬಿಡ್ತು. ಇವಾಗ ಸ್ಯಾರಿ ಸೆಲೆಕ್ಷನ್ ಮಾಡ್ತಾ ಇದ್ದಾರೆ ಎಲ್ಲ. ಎಲ್ಲ ಸ್ಯಾರಿ ಸೆಲೆಕ್ಷನ್ ಎಲ್ಲ ಆಯ್ತು. ಬಿಲ್ಲಿಂಗ್ ನಡೀತಾ ಇದೆ. ಬಿಲ್ಲಿಂಗ್ ಆಗಿದೆ. ಈಗ ನೆಕ್ಸ್ಟ್ ಬಂದು ಹೋಗ್ಬೇಕು. ಇವಾಗ ಈ ಶಾಪಿಂಗ್ ಎಲ್ಲ ಏನು ಅಂತಂದ್ರೆ ಮೇಯ್ನ್ ಆಗಿ ಪಿಲ್ಕು ಬರ್ತಡೆ ಶಾಪಿಂಗ್ ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ.
ಹಿಂಗೇನು ಅದು ಇಟ್ಬಿಟ್ಟು ಅದು ತಕೊಂಬಿಡು, ಅದು ಇಟ್ಬಿಟ್ಟು ಅದು ತಕೊಂಬಿಡು.
ಬಟ್ ಇವಾಗ ಸ್ಯಾರಿ ತಗೊಂತಾ ಇರೋದೆಲ್ಲ ಜಸ್ಟ್ ನಾರ್ಮಲ್ ಆಗಿ ತಗೊಂತಾ ಇದೀವಿ. ಬರ್ಡೇಗೆ ಯಾರು ಈ ಸ್ಯಾರಿ ವೇರ್ ಮಾಡಲ್ಲ. ಬೇರೆ ಸ್ಯಾರೀಸ್, ಬೇರೆ ಡ್ರೆಸ್ಸಸ್ ಎಲ್ಲ ರೆಡಿ ಮಾಡ್ಕೊಂಡಿದೀವಿ, ಅದನ್ನ ವೇರ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಪಿಲ್ಕು ಬರ್ತಡೇ ಅದೆಲ್ಲ vlog ಎಲ್ಲ ಬರುತ್ತೆ, ನೋಡ್ತಾ ಇರಿ. ಈಗ ಮೈಸೂರು ಸಿಲ್ಕ್ ಅಲ್ಲಿ ನೆಕ್ಸ್ಟ್ ಬೇರೆ ಪ್ಯಾಟರ್ನ್ ನೋಡ್ತಾ ಇದ್ದಾರೆ. ಓ ಓ ಓ ಓ ಓ, ಇದು ನಿನ್ನ ಹತ್ರ ಇದೆ ತಾನೇ ಕಾಂಬಿನೇಷನ್?
ನನ್ನ ಹತ್ರ ಐತೆ ಈ ಕಲರ್.
ನಿನ್ನ ಹತ್ರ ಆಯ್ತಾ?
ಚೆನ್ನಾಗಿದೆ. ಕೊಡಿಸ್ತೀನಿ.
ಈ ತರ ಬೇಕಾ? ಉಮ್ಮನ ಹತ್ರನೂ ಐತಂತಲ್ಲ.
ಇದೆಲ್ಲ ಕಲರ್.
ಮತ್ತೆ ಇದು ನೋಡ್ತಾ ಇದ್ದಾರೆ ಯಾವುದು ಅಂತಂದ್ಬಿಟ್ಟು. ಇದು ಚೆನ್ನಾಗಿದೆ. ಆದ್ರೆ ಈ ಕಲರು ನನ್ಗ ಹಂಗೆ, ಓ ಮೈ ಗಾಡ್ ನೋ. ಅದೇ ನಮ್ಮ ಅಮ್ಮಂಗ್ ನೋಡಿ. ನಮ್ಮಮ್ಮ ಏ ಬ್ಯೂಟಿ ಮೈ ಇಲ್ಲಿ ನೋಡಮ್ಮ, ಏ ಬ್ಯೂಟಿ. ನಮ್ಮ ಅಮ್ಮಂಗ್ ಚೆನ್ನಾಗಿದೆ ಗೈಸ್ ಇದು. ನನ್ನ ತಂಗಿ ತಗೊಂತಾ ಇರೋದು ಸ್ಯಾರಿ ಬಂದು ಇದು. ಇದು ಚೆನ್ನಾಗಿದೆ ಅಲ್ಲ?
ಇದು ಚೆನ್ನಾಗಿರುತ್ತೆ ನನಗೆ.
ಇದು ಚೆನ್ನಾಗಿದೆ, ನನ್ಗೆ ಇದು ಇಷ್ಟ ಆಯ್ತು.
ಚೆನ್ನಾಯ್ತಾ?
ಹ್ಮ್
ಹೊಲ್ಸ್ಕೊ, ನಾನು ಉಟ್ಕೊಂಬೋದು, ಕ್ಲೋಸ್ ಆಯ್ತಲ್ಲ.
ನಮ್ಮ ಅಮ್ಮನ ಪ್ಲಾನ್ ನೋಡ್ದಾ?
ಹೊಲ್ಸ್ಕೊ.
ಕೊಡಮ್ಮ ಬ್ಲೂ.
ಇದ್ರದ್ದು ವಿಡಿಯೋ ಆಯ್ತಾ? ಲಿಂಕ್ ಶೇರ್ ಮಾಡಿ ಅವ್ರಿಗೆ.
ಅದು ಬೇರೆಯವ್ರು ಮಾಡಿರೋದಲ್ವಾ? ಬೇರೆಯವ್ರು ಮಾಡಿರೋದು ವಿಡಿಯೋ.
ನಾವು ಮಾಡಿರೋದು ಇದೆ.
ನೀವು ಮಾಡಿರೋದು ಬೇಕಾದ್ರೆ ತಗೊಂಬೋದು, ಬೇರೆಯವ್ರು ಮಾಡಿರೋದು ತಗೊಂಬೋದು.
ನಮ್ದು ಚಾನಲ್ ಐತೆ ನಿಮ್ಗೆ ನಿಮ್ಮ ಹತ್ರ?
ಹಾ.
ಮಹಾಲಕ್ಷ್ಮಿ ಸಿಲ್ಕ್ ಅಂಡ್ ಸ್ಯಾರೀಸ್.
ತುಂಬಾ ಚೆನ್ನಾಗಿದೆ,
ಓಹೋ ಅವನಿ ಲೋ ಅದು
ಇದು ಸಖತ್ತಾಗಿದೆ ಗೈಸ್.
ನಿಮ್ದಿಲ್ಲಕ್ಕ, ಹುಡುಗಿ ಮಾಡೋಳಲ್ಲ ಅದೈತೆ.
ಅದ್ ಬೇಡ, ನಮ್ದು ನಾವು ತೆಗೀರಿ ಮತ್ತೆ.
ಮಾತ್ ಕೊಡಮ್ಮ.
ಇಲ್ಲಿಗೆ ಯೂಟ್ಯೂಬ್ ಆನ್ ಮಾಡಿ.
ಅವ್ರ ಹತ್ರ ಕೊಡಮ್ಮ, ಅವ್ರು.
ನೋ.
ಇದು ಆ ಅಕ್ಕ
ಆ ಹುಡುಗಿ ಹಾಕಿರೋ.
ಎಸ್, ಇದು ತುಂಬಾ ಚೆನ್ನಾಗಿದೆ.
ಮಾಡಿದ, ಲತಾ ಮೇಡಮ್ ಮಾಡಿರೋದು. ನಮ್ದೇ ಚಾನಲ್ ಇದೆ.
ನಂದು ಕೊಡ್ಸು,
Mahalakshmi silk and saree Chickpet ಬೇಡ, ಇದು ಮಾರಾಟ.
ಕೊಡ್ಸು ನಂದಿದು, ಇದೇ ಕೊಡ್ಸು, ಕೊಡ್ಸು ನಂದು, ಕೊಡ್ಸು.
ನೋ ಪೇಸ್.
ಗೈಸ್, 1,500 1,500 ಅನ್ನಂಗೆ ಇವಳಿಗೆ 5 ಡ್ರೆಸ್ ತಗೊಂಡ್ಲು ಗೈಸ್.
ಫಸ್ಟ್ ಟೈಮ್ ಇದರಲ್ಲಿ ಬರಲ್ಲ. ಇದು
ನನಗೆ ಒಂದೇ ಒಂದ್ ಸೀರೆ ಕೊಡಿಸ್ತಾ ಇಲ್ಲ.
ಇದರಲ್ಲಿ ನಿಮ್ದೇ ಯಾರು?
ನಾನು ಮಗ ತಾನೆ,
ಇದು ನಿಮ್ದೆ ನಮ್ಮ ಸಿಲ್ಕ್ ಇದು ಕಮ್ಮಿದು.
ಕೊಡ್ಸು ನಂದು.
ಓಕೆ, ಇದು ನನ್ನೇ ಮಾಡಿರೋ ವಿಡಿಯೋ ತೋರಿಸ್ತೀನಿ.
ಗೈಸ್, ಈಗ ನಾನು ನಮ್ಮ ಅಮ್ಮನ್ಗೆ ಕಾಳಾಕ್ತೀನಿ. ಮಾ
ಹೇಗ್ರು
ಮಾ ಇದು ಕೊಡ್ಸಮ್ಮ. ಮಾ
ಆಯ್ತು.
ನನಗೆ ಕೊಡ್ಸಮ್ಮ.
ಅವರು ವಿಡಿಯೋ ಮಾಡ್ತಾ ಇದ್ದಾರೆ.
ಮಾ ಕೊಡ್ಸಮ್ಮ.
ಅಲ್ಲೋಗಿ ನೋಡ್ರಿ ಯಾವ ಚೆನ್ನಾಗಿದೆ ಅಂತ.
ಮನಂಗಿದೆ ಬೇಕಮ್ಮ.
ಇದ್ರಲ್ಲಿ ಆರೆಂಜ್ ಕಲರ್ ಚೆನ್ನಾಗಿ ಹೋಗ್ತಾ ಇದೆ.
3,000 ಎಲ್ಲ ಐತೆ, 300.
ಏಯ್
ನೋಡಿ, ಆ ಕಡೆ ಬರೀ ಆರೆಂಜ್ ಇದೆ ನೋಡಿ, ಅಲ್ಲಿ ಕೌಂಟರ್ ಮೇಲೆ 3ನೇ ನಂಬರ್ ಪ್ಯಾಕೆಟ್ ಅಲ್ಲಿ.
ಗೈಸ್, ನನ್ಗಿದು ಸಖತ್ ಇಷ್ಟ ಆಯ್ತು ಗೈಸ್. ನಮ್ಮ ಅಮ್ಮಂಗೆ ಹೇಳಿ ಕೊಡ್ಸಿ ಅಂತ.
ಕೀರ್ತಿನ ದುಡ್ಡಕ್ಕನ್ನು 1,000 ರೂಪಾಯಿ ಎಲ್ಲ ದುಡ್ಡಿಲ್ಲ.
ಅಲ್ಲಿ ನೋಡಿ, ಎದುರುಗಡೆ ಕಿಟಕಿ ಹತ್ರ, ಕಿಟಕಿ ಕಿಟಕಿ
ಓ,
ಕೊಡ್ಸಮ್ಮ,
ಅಲ್ಲಿ ನೋಡಿ, ಕಿಟಕಿ ಹತ್ರ
ಕೊಡ್ಸಮ್ಮ.
ಅಮ್ಮಗೆ ಅಡ್ಮಿಷನ್ ಮಾಡ್ಬೇಕು.
ಮಾ ಇದ್ರಲ್ಲೇನೆ ಇನ್ನೊಂದ್ ಕಲರು
ಎಷ್ಟು ಪೀಸ್ ಬೇಕು? ಇದೆಲ್ಲ ಸೆಲೆಕ್ಟೆಡ್ ಇದೆ, ಆ ಕಡೆಯಿಂದ ತಗೊಳ್ಳಿ. ಪಲ್ಲು ಇದೆ, ಇದು blouse piece and this is sarees and paper.
blouse piece.
Okay,
Oh my god, ಸಖತ್ತಾಗಿದೆ. ಆರೆಂಜ್ ಪಿಂಕ್ ಕಾಂಬಿನೇಷನ್, ಇದು blue and pink combination.
ಅಮ್ಮಗೆ
Guys, ಈ ಸ್ಯಾರಿಲಿ ಇಷ್ಟು ಕಾಂಬಿನೇಷನ್ಸ್ ಕಲರ್ಸ್ ಇದೆ.
ಪಿಂಕು ಗ್ರೀನು ಹಿಂಗೆಲ್ಲ ಐತೆ. ಇದು ಇಲ್ಲ, ಜಾಸ್ತಿ ಪಿಂಕೆ.
ಗ್ರೀನ್ ಇದು ಚೆನ್ನಾಗಿದೆ, ಮತ್ತೆ ಅಯ್ಯೋ ನನ್ನ ಕೈ ಫೋಕಸ್ ಆಗ್ತಿದೆ. ಇದು ಚೆನ್ನಾಗಿದೆ, ಆಮೇಲೆ ಇದು ಚೆನ್ನಾಗಿದೆ, ಆಮೇಲೆ ಅಲ್ಲಿ ನೋಡಿ ಅಲ್ಲಿ ಅದು ಚೆನ್ನಾಗಿದೆ.
रिटर्न लेके जो गिराक होता वीडियो नहीं बनाना, पहली बात है।
ನನ್ನಂತವ್ರು ಯಾರು ಬ್ಲೂ ಸೈಕೋಸ್ ಇದ್ರೆ ಇದು ತಗೊಂಬೋದು ಬೇಕಾರೆ.
ಆದ್ರೆ ಅಲ್ಲಿ ಒಂದೊಂದು ಮನೆಗೆ 5-6
ಯಾಕಂದ್ರೆ ನಾನು ಎಲ್ಲರೂ blue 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 ಅದೇ ಹೋಗ್ತಾ ಇರುತ್ತೆ, ಅದಕ್ಕೆ.
ಇದು ನೀನ್ ತಗೊಂಡ?
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಇದ್ರಲ್ಲೇ ಕಲರ್ಸ್.
ನಿಂಗ್ ಬೇಕು?
ಇದು ನನ್ನ ತಂಗಿ ತಗೊಂಡ್ಲು, ನಾನು ತಗೊಂತಾ ಇಲ್ಲ, ಯಾಕಂದ್ರೆ ನಮ್ಮಮ್ಮ ಕೊಡಿಸ್ತಾ ಇಲ್ಲ. ನಮ್ಮ ಅಕ್ಕ ನೋಡಿ.
ನಾಲ್ಕಂದ್ರ
ಗೈಸ್, ಫೈನಲ್ ಆಗಿ ಇದು ಏನಿದೆ ಆರೆಂಜ್ ಪಿಂಕ್.
ಅದ್ ಬಿಟ್ಟು ಇನ್ನೊಂದ್ ನಾಲ್ಕು.
ಮಾ ಅದು ಕೊಡು sari, orange pink,
ನಿಮ್ದು ಯಾವ ಚಿಕ್ಕ ಇರ್ತದೆ ನಮ್ದು ಬಾರ್ಡರ್
ಹಾ, ಚಿಕ್ಕ
orange pink.
ಎದುರುಗಡೆ
Manjunath Nagar next stop Chickpet.
Manjunatha Nagar next ಸ್ಟಾಪ್.
ಗೊತ್ತು.
Guys,
ಅಲ್ಲಿ ನಮ್ಮ ಅಂಗಡಿಗೆ ಸಪ್ಲೈ ಕೊಡ್ತೀನಿ.
ವಿಡಿಯೋ ಮಾಡಿದ್ರಲ್ಲ, ಯಾವ ಊರು?
ರಾಮದೇವ್ ಇದೆಯಲ್ಲ, ರಾಮದೇವ್ ಟೆಕ್ಸ್ಟೈಲ್ ಎಂಡಿಂಗ್ನಲ್ಲಿ ಮೇನ್ ರೋಡ್ ಮೇಲೆ ಚಿಕ್ಕಬಿದ್ರಿಕಲ್ನಲ್ಲಿ ಉದ್ದ ಐಟಮ್
ನಾನು ನನ್ನ ತಂಗಿ ನಮ್ಮಮ್ಮ ಎಲ್ಲ ಮೂರ್ ಜನನು ಇದೇ ಕಲರ್ ತಗೊಂಡ್ವಿ, ಆರೆಂಜ್ ಪಿಂಕ್ ಕಾಂಬಿನೇಷನ್ ತಗೊಂಡ್ವಿ.
ರಾಮದೇವ್.
ರಾಮದೇವ್ ರಾಮದೇವ್ ಈ ರೋಡ್ ನಲ್ಲಿ ಕಂಟಿನ್ಯೂ ತುಮಕೂರು ಮೂರೇ.
ನಮ್ಮೂರಲ್ಲಿ
ರಾಮದೇವ್ ಕಣಮ್ಮ.
ಚೆನ್ನಾಗಿದ್ಯಾ?
ಅವನು
ಡನ್. ಪಿಳ್ಕು ಮಲ್ಕೊಂಡ್ಬಿಟ್ಲು, ಇವನು ಮಲ್ಕೊಂಡ್ಬಿಟ್ಟ.
ಇನ್ನು ಚಿಕ್ಕಬಿದ್ರಿಕಲ್ಲೇ ಇವಾಗ ನಾಲ್ಕು
ಚಿಕ್ಕದಲ್ಲ ಯಾವ ಮೆಟ್ರೋ.
ಕೊನೆಗೂ ಅಮ್ಮನ ಹತ್ರ ಕಾಡಿ ಬೇಡಿ ನಾನು ಇದೇನಿದೆ ಈ ಸ್ಯಾರಿ ನಾನು ತಗೊಂಡ್ಬಿಟ್ಟೆ.
ಹಾ, ಏನ್ ಹೆಸರು ಅವಾಗ
ನೋಡಿ ಗೈಸ್, ನಮ್ಮ ಅಕ್ಕ
ನಾನ್ ಸೂಪರ್ ಸ್ಯಾರಿ ತಗೊಂಡೆ.
ಸೂಪರ್ ಸ್ಯಾರಿನಾ?
ಪಿಕಾಕ್ ಬ್ಲೂ ಅದು. ಮನೆಗೆ ಹೋಗಿ ಎಕ್ಸ್ಚೇಂಜ್ ಮಾಡ್ತೀನಿ ನಂದು ಉಮ್ಮಂದು.
ಇದೇನಪ್ಪ ಕಮ್ಮಿ ಅನ್ಬಿಟ್ಟು ಜಾಸ್ತಿ ಹಾಕಿದ್ಯಾ?
ಮನೆಗೆ ಹೋಗಿ ನಂದು ಉಮ್ಮಂದು ಎಕ್ಸ್ಚೇಂಜ್ ಮಾಡ್ತೀನಿ ನಾನು.
ಇದು ಇಲ್ಲ, ಆ ಕಡೆ ಆಯ್ತಾ ಕಲರ್ ಅವನ ಹತ್ರ ಇಲ್ಲ, ಕಲರ್ ಹತ್ರ ಆಯ್ತಾ ಬಿಡು ಬಿಡು, ಇದು ತಂದು
ಸ್ವಲ್ಪ ದೊಡ್ಡ ಹುಡುಗಿ ತರ ಇರೇ ಉಮಾ ಅಂತಿದ್ಯಾ, ಚಿಕ್ಕ ಹುಡುಗಿ ತರ ಆಡ್ತೀಯಾ?
ಎಷ್ಟು ಒಂದ್ ಸ್ಯಾರಿ?
ಮತ್ತೆ ಮಾಡು.
900
1050 1000.
ಮನೆಗೆ ಹೋಗಿ ಎಕ್ಸ್ಚೇಂಜ್ ಮಾಡ್ತೀನಿ ನಂದು ನಿಂದು.
ಅಂತ ಜಾಸ್ತಿನೇ ಹಾಕ್ಬಿಟ್ಟಿದ್ಯಾ?
ಗೈಸ್, ನಾವು ಶಾಪಿಂಗ್ ಅಂತ ಬಂದು 2 ಅವರ್ಸ್ ಆಯ್ತು. 2 ಅವರ್ಸ್ ಅಲ್ಲ, 2.5 ಅವರ್ಸ್ ಮೇಲೇನೆ ಆಯ್ತು ಅನ್ಕೊಂತೀನಿ. ತುಂಬಾ ಹೊತ್ತಾಯ್ತು ಗೈಸ್. ಓಕೆನಾ? ಇವಾಗ ಆಚೆ ಬರ್ತಾ ಇದೀವಿ, ಸಂಜೆನೆ ಆಗ್ಬಿಟ್ಟಿದೆ. ನಾವು ಬಂದಿದ್ದು ಮಧ್ಯಾಹ್ನ ನೋಡಿ, ಈಗ ಸಂಜೆನೆ ಆಗ್ಬಿಟ್ಟಿದೆ. ನಾವು ಪರ್ಚೇಸ್ ಮಾಡಿರೋ ಶಾಪ್ ಎಲ್ಲಿದೆ ಅಂತಂದ್ರೆ ಈ ಟೆಂಪಲ್ ಆಪೋಸಿಟ್ ಅಲ್ಲಿರೋ ಅಂತ ಶಾಪ್ಗೆ ನಾವು ಬಂದಿದ್ದು. ನೇಮ್ ಬಂದು ನಾವು ಯಾವ ಇದು ಸ್ಯಾರಿ ಅಂಗಡಿ ನೇಮ್ ಏನು?
ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ ಸಿಲ್ಕ್ ಸ್ಯಾರಿ ಶಾಪ್ ಇದು. ಯಾರಾದ್ರೂ ಬೇಕು ಅಂತಂದ್ರೆ ಯಾರಿಗಾದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಯ್ಯೋ, ಇನ್ನೊಂದ್ ಏನು ಅಂತಂದ್ರೆ ಜಿಡಿ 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 ಅಂತ ಮಳೆ ಬರ್ತಾನೆ ಐತೆ.
ಹುಷಾರ್ ಕಣೆ.
ಹ್ಮ್.
ಫುಲ್ ಮಳೆ ಬರ್ತಾನೆ ಐತೆ. ಬಂದು ಕಾಲಿಟ್ಟಿದ್ ಗಳಿಗೆನೆ ನಮ್ದು ಮಳೆ, ಫುಲ್ ಮಳೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ. ನಾವೇ ಅಂದ್ರೆ ಹೆಂಗೋ ಮಾಡ್ಬೋದು, ಈ ಮಕ್ಳನ್ನೆಲ್ಲ ಇಟ್ಕೊಂಡು ಹೆಂಗಪ್ಪ ಮಾಡೋದು. ಬಟ್ ಇವಾಗ ಸೇಫ್ಟಿಗೆ ನಾವು ಛತ್ರಿ ತಂದಿದೀವಿ. ಸೊ ಅದರಿಂದ ಈಗ ಸ್ವಲ್ಪ ಬಚಾವು. ಓಕೆ, ಈಗ ನಾನು ಛತ್ರಿ ಇಟ್ಕೊಬೇಕು. ಬಾಯ್, ನಿಮ್ಗೆ ನೆಕ್ಸ್ಟ್ ಸಿಗ್ತೀನಿ. ಗೈಸ್, ಏನ್ ಗೊತ್ತಾ, ಫುಲ್ ಹೊಟ್ಟೆ ಸೀತಾಯ್ತು, ಫುಲ್ ಹೊಟ್ಟೆ ಸೀತಾಯ್ತು. ಅದಕ್ಕೆ ನೋಡಿ ಲಾವಾ ಕೇಕ್ ಇದೆ. ಫುಲ್ ಹೊಟ್ಟೆ ಸೀತಾಯ್ತು, ಲಾವಾ ಕೇಕ್. ಗೈಸ್, ಏನ್ ಗೊತ್ತಾ, ಈಗ ಟೈಮ್ ಆಗ್ಲೇ 6:30 ಆಗಿದೆ. ಫುಲ್ ಹೊಟ್ಟೆ ಸೀತಾಯ್ತು. ಅದಕ್ಕೆ ಲಾವಾ ಕೇಕ್ ನೋಡಿ ತಿಂತಾ ಇದೀವಿ. ರೋಡಲ್ಲೇ ನಿಂತ್ಕೊಂಡು ತಿಂತಾ ಇದೀವಿ.
ಅಮ್ಮ ಬರೀ ಇದೇ ತಿಂದು ಹೊಟ್ಟೆ ತುಂಬಿಸ್ಕೊಂಡ್ಬಿಡುತ್ತೇನೋ. ಮತ್ತೆ ನಂಗೊಂದು ಅರ್ಧ ಕೊಡು.
ಕಂಪ್ಲೀಟ್. ನನ್ನ ತಂಗಿ ನಿಪ್ಪಟ್ಟು ತಿಂತವಳೆ ಗೈಸ್, ನನ್ನ ತಂಗಿ ತಿಂತವಳೆ. ಹಂಗೆ ಅವಳು ಬಾಯ್ ತೋರಿಸ್ತೀನಿ ನೋಡಿ. ಫೇವ್ರೇಟ್ ಉಂಟು, ಆದ್ರೆ ನಾವೀಗ ತಿನ್ನಲ್ಲ. ಯಾಕೆ ಇವಾಗ ಹಲಸಿನ ನಾನು ತಗೊಂಡಿಲ್ಲ ಅಂತ ಅಂದ್ಬಿಟ್ಟು ನಿಮ್ಗೆ ನೆಕ್ಸ್ಟ್ ನಾನು ತೋರಿಸ್ತೀನಿ, ಹೇಳ್ತೀನಿ, ಓಕೆನಾ? ತೋರಿಸ್ತೀನಿ, ಹೇಳ್ತೀನಿ ಎಲ್ಲಾನು, ಓಕೆನಾ? ಶಾಪಿಂಗ್ ಎಲ್ಲ ಮುಗೀತು. ನಂದಿನಿ, ಏನಾದ್ರು ಇದೆಯಾ ಶಾಪಿಂಗು?
ಬ್ಯಾಲೆನ್ಸ್ ಐತೆ, ಆದ್ರೆ ಮಳೆ ಬರ್ತೈತಲ್ಲ.
ಬ್ಯಾಲೆನ್ಸ್ ಇನ್ನೂ ಇದೆಯಾ? ಸೊ ಬ್ಯಾಲೆನ್ಸ್ ಇರೋ ಕಾರಣಕ್ಕೆ ನಾವು ನೆಕ್ಸ್ಟ್ ವೀಕ್ ಬರ್ತೀವಿ.
ಡೆಕೋರೇಷನ್
ನೆಕ್ಸ್ಟ್ ವೀಕ್ ಅಥವಾ ಈ ವೀಕೇನಾ?
ನೆಕ್ಸ್ಟ್ ವೀಕ್ ಇಲ್ಲ ಈ ವೀಕ್.
ಈ ವೀಕ್ ಇಲ್ಲ ಅಂದ್ರೆ ನೆಕ್ಸ್ಟ್ ವೀಕ್ ಬರ್ತೀವಿ, ಮತ್ತೆ ಬರ್ತೀವಿ, ಓಕೆನಾ? ಈಗ ಸದ್ಯಕ್ಕೆ ಬಟ್ಟೆ ಶಾಪಿಂಗ್ ಎಲ್ಲ ಆಯ್ತು.
ಬಟ್ಟೆ ಒಂದೇ.
ಬರ್ಡೇಗೆ ಬಟ್ಟೆ ತಗೊಂಡ್ವಾ ಅಂದ್ರೆ ನೋ, ನೆವರ್. ನಮಗೆ ನಾವ್ಯಾರು ಬರ್ಡೇಗೆ ಅಂತ ಅಂದ್ಬಿಟ್ಟು ಬಟ್ಟೆ ತಗೊಂಡಿಲ್ಲ. ಬರೀ ಪಿಳುಕುಗ್ ಮಾತ್ರ ಬಟ್ಟೆ ತಗೊಂಡ್ವಿ. ಐ ಜೊತೆನ ತಗೊಂಡಿದ್ದಾಳೆ. ಬಟ್ ನಾನು ಯಾವ್ದು ಅದನ್ನೆಲ್ಲ ಶೇರ್ ಮಾಡಲ್ಲ. ಅವಳು ಬರ್ಡೇ ದಿವಸ ಹಾಕೊಂತಾಳಲ್ಲ, ಅವಾಗ ನಿಮ್ಗೆಲ್ಲರಿಗೂ ತೋರಿಸ್ತೀನಿ.
ಐದು ಹಾಕೊಳ್ಳಲ್ಲ, ಹಾಕೊಂಡಿಲ್ಲ ಅದು ತೋರ್ಸಲ್ಲ.
ಹಾ, ಐದುನು ಹಾಕೊಳ್ತಾಳ ಅಂದ್ರೆ ಐದುನು ಹಾಕೊಳ್ಳೋದಿಲ್ಲ ಅವಳು. ಬಟ್ ಯಾವ್ದಾದ್ ಹಾಕೊಂತಾಳೋ ಒಂದ್ ಎರಡ್ ಮೂರ್ ಹಾಕೊಂತಾಳೆ ಪಕ್ಕ, ಅದ್ ತೋರ್ಸಿ. ಏನ್ ಗೊತ್ತಾ, ಅವಳು ಬರ್ತ್ಡೇ ದಿವಸನೇ ಜಾಸ್ತಿ ಅಳೋದು, ಜಾಸ್ತಿ ಕಿರ್ಚೋದು.
ಬೇರೆಯವ್ರು ಬರ್ತಾರೆ ಚೆನ್ನಾಗಿರ್ತಾರೆ.
ಬೇರೆ ಬರ್ತಾರೆ I I I I ಅಂತಿರ್ತಾಳೆ. But ಇವಳು ಬರ್ತಡೆಗೆ ಹ್ಮ್ ಅಂತ ಆಗ್ಬಿಡ್ತಾಳೆ. ಸೊ ಒಂದ್ ಡ್ರೆಸ್ ಚೇಂಜ್ ಮಾಡೋದೇ ನಮ್ಗೆ ಅಯ್ಯೋ ಅಯ್ಯೋ ಅಂತ ಆಗ್ಬಿಡುತ್ತೆ. ಸೊ ಈಗ ನನ್ನ ತಂಗಿ ಬಂದು ತ್ರೀ ಡ್ರೆಸ್ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದಾಳೆ ಬರ್ಡೇಗೆ ಅಂದ್ಬಿಟ್ಟು. ನೋಡೋಣ.
ಆ ಆಂಟಿ ನೋಡ್ಕೊಂಡು ಹೋಗ್ತಾವ್ರೆ ಗಾಯ್ಸ್. ಓಕೆ ಗೈಸ್, ಇವಾಗ ನಾವು ಊಟ ಮಾಡೋದಕ್ಕೆ ಮಹಾರಾಜ ತಾಲಿ ಇದೆಯಲ್ಲ, ಅದು ಪಂಜಾಬ್ ಹೋಟೆಲು, ಏನು ಚಿಕ್ಕಪೇಟೆಯಲ್ಲೇ ಇರೋದು. ಸೊ ನಾವಲ್ಲಿ ಬಂದಿದ್ದೀವಿ. ಈ vlog ಬಂದು ನಿಮಗೆ ನೆಕ್ಸ್ಟ್ ಬರುತ್ತೆ. ಸೊ ಈ vlog ಏನಾದ್ರು ನೋಡಬೇಕು ಅಂತಂದ್ರೆ ನೋಡಿ, ಅಂದ್ರೆ ತಾಲಿ ಫುಲ್ ದೊಡ್ಡ ಪ್ಲೇಟಲ್ಲಿ ಕೊಡ್ತಾರೆ ನೋಡಿ, ಒಂದು 10 to 15 items ಕೊಡ್ತಾರಲ್ಲ ದೊಡ್ಡ ಪ್ಲೇಟಲ್ಲಿ, ಆ ತಾಲಿನ ಆರ್ಡರ್ ಮಾಡಿದ್ದೀವಿ. ಸೊ ಈ vlog ಬಂದು ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ, ಬರುತ್ತೆ ನೆಕ್ಸ್ಟ್. ಇದೇ ಆ ಹೋಟೆಲ್ಲು, ಎಲ್ಲ ಅಲ್ಲಿ ಕುಂತಿದ್ದೀವಿ. ಸಂಜೆ ನೋಡೋಣ ಹೇಗಿದೆ ಅಂತ ಹೇಳಿ. ಮಹಾರಾಜ ತಾಲಿ ಅಂತ ಅಂದ್ಬಿಟ್ಟು ನಾವು ಟ್ರೈ ಮಾಡಿದ್ವಿ ಇವತ್ತು. ಅದು ಬಂದು ನೋಡಿ, ಈ ಸಂಧಿ ಒಳಗಡೆ ಹೋಗ್ಬೇಕು ಗೈಸ್. ಇದು ಮಹಾರಾಜ ತಾಲಿದ್ ಅದೇನಿದೆ ನಿಮ್ಗೆ ನಾಳೆ ಬರುತ್ತೆ ವಿಡಿಯೋ, ಸೊ ನೋಡಿ ಓಕೆನಾ. ಡಿನ್ನರ್ ಅಚ್ಚುಕಟ್ಟಾಗಿ ಕ್ಲೀನ್ ಆಗಿ ಮುಗಿಸಿ. ಏನು ಏನು ಚುಚ್ಕೊಂತ, ಅದು ಚುಚ್ಕೊಂತಂತೆ ಕುತ್ಕೊಳ್ಳಕ್ ಹೋಗಿ. ಗೈಸ್, ನಾವ್ ಇವಾಗ ಮನೆಗ್ ಬಂದ್ವಿ. ಬರ್ತಾನು ಮೆಟ್ರೋದಲ್ಲೇ ಬಂದ್ವಿ, ಇವಾಗ ತಾನೇ ಮನೆಗೆ ಬಂದ್ವಿ. ಏನ್ ಗೊತ್ತಾ, ಪಿಳ್ಕು ಬರ್ತ್ಡೇ ಶಾಪಿಂಗ್ ಅಂತ ಹೋಗಿ ಬರೀ ನಮ್ ಸ್ಯಾರಿ ಶಾಪಿಂಗ್ ಅಂತಾನೆ ಆಗೋಯ್ತು. ಅವಳ ಬರ್ಡೇಗೆ ಅಂತ ಅಂದ್ಬಿಟ್ಟು ನಾವೇನು ಶಾಪೇ ಮಾಡಿಲ್ಲ, because of ಮಳೆ ಜಾಸ್ತಿ ಇತ್ತಲ್ಲ, ಸೊ ಅದಕ್ಕೋಸ್ಕರ ನಾವು ಮಾಡೇ ಇಲ್ಲ. ಸೊ ಏನ್ ಮಾಡ್ತೀವಿ ಅಂತಂದ್ರೆ ಅವಳ ಬರ್ಡೇ ಶಾಪಿಂಗು ನೆಕ್ಸ್ಟ್ ವೀಕ್ ಹೋಗ್ಬೇಕು ಅಂತ ಇದೀವಿ ಮತ್ತೆ. ಗೈಸ್, 2 kg ಆಗೋಷ್ಟು ನೇರಳೆಹಣ್ಣು ತಂದಿದ್ದೀವಿ. 2 kg ನೇರಳೆಹಣ್ಣು. ಮಳೆ ಬಂತಲ್ಲ, ಎಲ್ಲ ಫುಲ್ಲು ನೀರ್ ನೀರಾಗ್ಬಿಟ್ಟಿದೆ. ಅಯ್ಯೋ, ಇವಳು ಪಿಳ್ಳೆ ಅಂತ ಕಿರ್ಚ್ತಾನೆ ಇರ್ತಾಳಪ್ಪ. ನೈಟ್ ಆಗಿತ್ತಲ್ಲ, ರೇಟೆಲ್ಲ ಸ್ವಲ್ಪ ಕಮ್ಮಿ ಆಗಿತ್ತು, ಯಾಕಂದ್ರೆ ನಾವು ತುಂಬ ಲೇಟಾಗಿ ಬಂದ್ವಲ್ಲ, ಸೊ ಅದರಿಂದ 2 kg ತಂದ್ವಿ. ಇಷ್ಟು ಅಷ್ಟೇ ಗೈಸ್ ಇವತ್ತಿನ ವಿಡಿಯೋ ಬಂದು. ವಿಡಿಯೋ ಏನಾದ್ರು ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೇನೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆ ಗಾಯ್ಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.